ಸ್ವಲ್ಪ ಉಪ್ಪು ಸೇರಿಸಿ ಈ ಮೀನನ್ನು ಹಾಕಿದು ಎಲೆ ಕರಿಬೇವು. ನೋಡಿ, ಇದುವೇ ಕಲ್ಲೂರು ಮೀನು ಅಂತ ನಾನು ಕಟ್ ಮಾಡಿ ಕ್ಲೀನ್ ಮಾಡಿಯೇ ತಂದಿದ್ದೇನೆ. ನನಗೆ ಇಡಿಯಾಗಿ ತೋರಿಸಲಿಕ್ಕೆ ನೆನಪಾಗಲಿಲ್ಲ. ಇದು ಮೀನು ಸ್ವಲ್ಪ ಚಪ್ಪೆ, ಆದರೆ ತುಂಬ ರುಚಿಯಾದ ಮೀನು. ಇದನ್ನು ಮಾವಿನಕಾಯಿ ಹಾಕಿ, ಮಾವಿನಕಾಯಿ ಹಾಕಿ ಮೀನಿನ ಹುಳಿ, ಹುಳಿ ಅಂದರೆ ನಾ ಆಚೆ ಕಡೆಲ್ಲ ಹುಳಿ ಅಂತ ಹೇಳ್ತಾರೆ, ಅದಕ್ಕೆ ನಾನು ಹುಳಿ ಅಂತ ಹೇಳ್ತಾ ಇದ್ದೇನೆ. ಮೀನಿನ ಪದಾರ್ಥ ಮಾಡಬೇಕು ಮಾವಿನಕಾಯಿ ಹಾಕಿ. ಭಾರಿ ಒಂದು ಪರಿಮಳವಾದ ರುಚಿಯಾದ ಒಂದು ಮೀನಿನ ಸಾರಾಗ್ತದೆ ಈ ಮೀನಿನಿಂದ. ನನಗಂತೂ ತುಂಬ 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 ಫೇವ್ರೆಟ್ ಮೀನಿದು. ಕೆಲವರಿಗೆ ಇಷ್ಟ ಆಗುದಿಲ್ಲ ಚಪ್ಪೆ ಅಂತ, ಅದನ್ನು ಮಾಡುವಾಗೆ ಮಾಡಿದ್ರು ಉಂಟಲ್ಲ, ಭಾರಿ ಒಂದು ರುಚಿಯ ಪದಾರ್ಥ ಆಗ್ತದೆ. ಬನ್ನಿ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮಸಾಲೆ ಸ್ವಲ್ಪ ಫ್ರೈ ಮಾಡಲಿಕ್ಕುಂಟು, ತುಂಬ ಅಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಮತ್ತು ಈ ಮೀನನ್ನು ಸ್ವಲ್ಪ ಚಪ್ಪೆಯಾಗಿಯೇ ಮಾಡುದು. ಅದಕ್ಕೆ ನೋಡಿ ಇಲ್ಲಿ ನಾನೊಂದು ಏಳೆಂಟು ಉದ್ದ ಮೆಣಸು ತಗೊಂಡಿದ್ದೇನೆ. ಈ ಮೀನಿನ ಗ್ರೇವಿ ಕೆಂಪು ಕೆಂಪಾಗಬಾರ್ದು, ಒಂಥರ ಎಲ್ಲೋ ಎಲ್ಲೋ ಆಗಬೇಕು. ಈ ಎಲ್ಲೋ ಎಲ್ಲ ಅಂದ್ರೆ ಒಂಥರ ವೈಟ್ ಎಲ್ಲೋ ಕಲರ್ ಕೊಡಲಿಕ್ಕೆ ಈ ಮೆಣಸು ಹಾಕ್ ಹಾಕ್ತೇವೆ ನಾವು. ನೋಡಿ, ರೌಂಡ್ ಮೆಣಸು ಇದೊಂದು ಐದಾರು ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟೆ ಮಸಾಲೆ ಫ್ರೈ ಮಾಡಬೇಕು. ಈಗ ಇದಕ್ಕೆ ಮೆಂತೆ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ. ನೀವೊಂದು ಹತ್ತು ಹದಿನೈದು ಇಪ್ಪತ್ತು ಬೀಜದಷ್ಟು ಹಾಕಿ. ಕೆಲವರಿಗೆ ಮೆಂತೆ ಹಾಕಿದರೆ ಕಹಿ ಆಗ್ತದೆ ಅಂತೆ, ಅದಕ್ಕೆ ಮೆಂತೆ ನಿಮಗೆ ಕಡಿಮೆ ಬೇಕು ಫ್ಲೇವರ್ ಬೇಕಂದರೆ ಕಡಿಮೆ ಹಾಕಿ. ನನಗೆ ಸ್ವಲ್ಪ ಮೆಂತೆ ಫ್ಲೇವರ್ ಇಷ್ಟ, ಸ್ವಲ್ಪ ಜಾಸ್ತಿಯೇ ಹಾಕ್ತಾ ಇದ್ದೇನೆ. ಹಾಗೆಯೇ ಚಿಟಿಕೆಯಷ್ಟು ಸಾಸಿವೆ, ಹಾಗೆಯೇ ಎರಡು ಸ್ಪೂನಷ್ಟು ಕೊತ್ತಂಬರಿ. ಮಸಾಲೆ ಲೈಟಾಗಿ ಬಿಸಿ ಆಗುವಾಗ ಒಂದು ಅರ್ಧದಷ್ಟು ಈರುಳ್ಳಿ, ಹಾಗೇನೊಂದು ಏಳೆಂಟು ಎಸಳು ಸಣ್ಣ ಎಸಳು ಬೆಳ್ಳುಳ್ಳಿ, ದೊಡ್ಡ ಎಸಳಾದ್ರೆ ಒಂದು ನಾಲ್ಕು ಸಾಕು ಅಥವಾ ಒಂದು ಐದು. ಈಗ ಕೊನೆಗೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದರೆ ಸಾಕು. ಜೀರಿಗೆ ತುಂಬ ಫ್ರೈ ಆಗಬಾರ್ದು, ಸ್ವಲ್ಪ ನೋಡಿ ಇಷ್ಟು ಮಿಕ್ಸ್ ಮಾಡಿದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡುವ. ಈಗ ಇಲ್ಲಿ ಒಂದು ದೊಡ್ಡ ತೆಂಗಿನಕಾಯಿ ಅರ್ಧದಷ್ಟು ಇಲ್ಲಿ ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂದು ಇಡೀ ಅರ್ಧ ಭಾಗ, ಇಡೀ ತೆಂಗಿನಕಾಯಿ ಅರ್ಧ ಭಾಗದ ಇಡೀ ಭಾಗ. ಈಗ ಈ ಮಸಾಲೆ ಫ್ರೈ ಮಾಡಿದ್ದನ್ನು ಇದಕ್ಕೆ ಹಾಕುವ. ಈಗ ಇದಕ್ಕೆ ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ, ಯಾಕೆಂದ್ರೆ ಮಾವಿನಕಾಯಿ ಹಾಕ್ಲಿಕ್ಕೆ ಉಂಟು, ಅದಕ್ಕೆ ನೋಡಿ ಸ್ವಲ್ಪನೇ ಸ್ವಲ್ಪ ಹುಳಿ, ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ.
ಈಗ ಇದನ್ನು ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕು. ನೈಸ್ ಆದಷ್ಟು ಮೀನಿನ ಗ್ರೇವಿ ಯಾವಾಗಲೂ ಟೇಸ್ಟ್ ಆಗೋದು. ಮಿಕ್ಸಿಗಿಂತ ಗ್ರೈಂಡರ್ ಅಲ್ಲಿ ಗ್ರೈಂಡ್ ಮಾಡಿದರೆ ತುಂಬ ಒಳ್ಳೆಯದು. ಮಿಕ್ಸಿಯಲ್ಲಿ ಮಾಡೋದಾದರೂ ಮಸಾಲೆಯನ್ನು ತುಂಬ ಬಿಸಿ ಆಗಲಿಕ್ಕೆ ಬಿಡಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಮಾಡಿ, ನೈಸಾಗಿ ಮಾಡಿ ಒಟ್ಟಾರೆ, ಆವಾಗಲೇ ಸೂಪರ್ ಆಗೋದು. ನಾನು ಗ್ರೈಂಡರ್ ಇದನ್ನು ನೈಸ್ ಮಾಡಿ ಗ್ರೈಂಡ್ ಮಾಡಿ ತರ್ತೇನೆ. ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ನಮಗೊಂದು ಕೆಲಸ ಉಂಟು ನೋಡಿ. ಇಲ್ಲಿ ಒಂದು ಮಾವಿನ ಕಾಯಿ ತಗೊಂಡಿದ್ದೇನೆ. ಈ ಮಾವಿನ ಕಾಯ್ದು ಉಂಟಲ್ಲ, ಸಿಪ್ಪೆ ಬೇಕಾದರೆ ತೆಗಿಬೋದು. ನಾನು ನೋಡಿ ಒಂದು ಮಾವಿನ ಹಣ್ಣು ಕಾಯಿ ತಗೊಂಡಿದ್ದೇನೆ. ತುಂಬ ಹುಳಿ ಇದ್ದರೆ ಇದರ ಅರ್ಧದಷ್ಟು ಸಾಕು. ಅಷ್ಟೊಂದು ಹುಳಿ ಇಲ್ಲದಿದ್ರೆ ತುಂಬ ಬೆಳ್ತೋಗಿದೆ, ತುಂಬ ಹುಳಿ ಉಂಟು. ಹಾಗಾಗಿ ನೋಡಿ ಇಷ್ಟು ಹಾಕ್ತಾ ಇದ್ದೇನೆ, ಇಷ್ಟು ಮಾವಿನಕಾಯಿ ಸಾಕು. ಇದು ನಾವು ಬೊಲಕ್ಕರ್ ಅಂತ ಹೇಳ್ತೇವೆ ಹಾಗೆ. ಹುಳಿ ಉಂಟು. ಹಳದಿಯಾಗಿದೆ, ಸಿಹಿ ಇಲ್ಲ, ಹುಳಿಯೇ ಉಂಟು. ಸಿಹಿ ಇದ್ರೆ ನೋಡ್ಕೊಳ್ಳಿ, ಬೆಳ್ತ ಮಾವಿನಕಾಯಿ ಕೆಲವು ಸ್ವಲ್ಪ ಸ್ವಲ್ಪ ಬೆಳೆಕೊಂಡು ಬರುವಾಗಲೇ ಸಿಹಿ ಸಿಹಿ ಇರ್ತದೆ. ಇದು ಸಿಹಿ ಇಲ್ಲ, ಹುಳಿಯೇ ಉಂಟು ತುಂಬ. ಈಗ ಸ್ವಲ್ಪ ಗ್ರೈಂಡರ್ ತೊಳೆದ ನೀರು, ಹಾಗೆಯೇ ಈ ಮಾವಿನಕಾಯಿ, ಹಾಗೆಯೇ ಒಂದು ದೊಡ್ಡ ಈರುಳ್ಳಿ ಮತ್ತೊಂದು ತುಂಡು ಶುಂಠಿಯನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಬೇಯಲಿಕ್ಕಿಡುವ. ಒಂದು ಕುದಿ ಬಂದು, ಒಳ್ಳೆ ಕುದಿ ಬಂದು ಒಂದು ಐದು ನಿಮಿಷ ಇದು ಬೇಯಲಿ. ನೋಡಿ ಈಗ ಮಾವಿನ ಕಾಯಿ ಬೆಂದಿದೆ, ಹಾಗೇನೆ ಈರುಳ್ಳಿ ಶುಂಠಿ ಎಲ್ಲ ಒಳ್ಳೆ ಬೆಂದಿದೆ. ಈಗ ನೋಡಿ ನೈಸಾಗಿ ಮಸಾಲೆಯಲ್ಲಿ ಗ್ರೈಂಡ್ ಆಗಿದೆ. ನೋಡಿ ನೈಸಾಗಿ ಗ್ರೈಂಡ್ ಮಾಡಬೇಕು ಈ ರೀತಿ. ಈಗ ಮಸಾಲೆಯನ್ನು ಇದಕ್ಕೆ ಹಾಕುವ. ತುಂಬ ತೆಳುವಾಗಿಡುದು ಬೇಡ, ಸ್ವಲ್ಪ ಗಸಿ ಗಸಿ ತಲ ಇರಲಿ. ಕಲ್ಲೂರು ಮೀನು ಯಾವಾಗ ಗಸಿ ಗಸಿ ಇರಬೇಕು, ತುಂಬ ಬೊಲ್ಲ ಸಾರು ಮಾಡಬಾರ್ದು. ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿದ್ದೇನೆ. ನೋಡಿ ಕಲರ್ ನೋಡಿ ಹೇಗೆ ಬಂದಿದೆ ಅಂತ. ಈಗ ಉಪ್ಪು ಚೆಕ್ ಮಾಡಿದರೆ ಆಯಿತು. ಉಪ್ಪು ಕೂಡ ಚೆಕ್ ಮಾಡಿ ಕರೆಕ್ಟಾಗಿ ಹಾಕಿದರೆ ಆಯಿತು. ಇನ್ನಿದನ್ನು ಮಸಾಲೆ ಒಳ್ಳೆ ಕುದಿ ಬರಲಿ. ಮೀನಿನ ಸಾರು ಕುದಿಲಿಕ್ಕಿಡುವಾಗ ಈ ರೀತಿ ಬಾಯಿ ಮುಚ್ಚಳವನ್ನು ಕ್ರಾಸ್ ಆಗಿಡ್ಬೇಕು. ಯಾಕೆಂದರೆ ನೋಡಿ ಉಕ್ಕಿ ಬರ್ತದೆ, ಅದು ಉಕ್ಕಿ ಆ ನೊರೆ ಹೋದರೆ ಟೇಸ್ಟ್ ಇರುವುದಿಲ್ಲ. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಬೇಗ ಉಕ್ಕಿ ಬರುದು. ನೀವು ಅಲ್ಯೂಮಿನಿಯಮಲ್ಲಿ ಇಟ್ಟರೂ ಕೂಡ ಸ್ವಲ್ಪ ಕ್ರಾಸೇ ಇಡಬೇಕು. ಮತ್ತು ಸ್ಟೀಲ್ ಪಾತ್ರೆಯಲ್ಲಿ ಮೀನಿನ ಸಾರು ಒಳ್ಳೆಯದಾಗುವುದಿಲ್ಲ.
ನೋಡಿ, ನೊರೆ ಹೋಗಬಾರ್ದು. ಎಲ್ಲ ಮೀನಿಗೂ ಹೀಗೆ ಮಾವಿನಕಾಯಿ ಹಾಕುವುದಿಲ್ಲ. ಕಲ್ಲೂರು ಮತ್ತು ಮಿಶ್ರ ಮೀನು, ಬೆರಕೆ ಮೀನು ಅಂತ ಹೇಳ್ತಾರೆ ಆ ಮೀನು, ಮತ್ತು ಕುರ್ಚಿ ಅಂತ ಒಂದು ಬರ್ತದೆ ಆ ಮೀನು, ಅಂಥದ್ದೆಲ್ಲ ಚಪ್ಪೆ ಟೈಪಲ್ಲಿ ಮೀನು ಬರ್ತದಲ್ಲ ಅಂಥ ಮೀನಿಗೆ ಮಾತ್ರ ಹೀಗೆ ಕಾಯಿ ಕಾಯಿ ಮಾವಿನಕಾಯಿ ಮಾವಿನಕಾಯಿ ಹಾಕಿ ಮಾಡೋದು. ಮತ್ತು ಬಂಗುಡೆ ಬೂತೆ ಅಂಥದಕ್ಕೆಲ್ಲ ಹಾಕುವುದಿಲ್ಲ. ಈಗ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು. ಕುದಿ ಬರ್ತಾ ಇರುವಾಗ ಈ ಮೀನನ್ನು ಹಾಕುವ. ಮೀನು ಹಾಕುವಾಗ ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಹಾಗೆಯೇ ಅದು ನಾಲ್ಕೈದು ಎಲೆ ಕರಿಬೇವು ಹಾಕಿ ಮಿಕ್ಸ್ ಕೊಡುವ. ಈ ಕಲ್ಲೂರು ಮೀನಿಗೆ ಮತ್ತು ಬೊಳಂಜಿರು ಮೀನಿಗೆಲ್ಲ ಹೀಗೆ ಕುದಿಯುವಾಗ ಕರಿಬೇವು ಹಾಕಬೇಕು, ತುಂಬ ಒಳ್ಳೆ ಪರಿಮಳ ಬರ್ತದೆ ಸಾರು. ಮತ್ತು ಇದು ಬೇಗ ಬೇಯ್ತದೆ, ಒಂದು ಎರಡು ನಿಮಿಷ ಸಣ್ಣ ಕುದಿ ಬಂದರೆ ಸಾಕು. ತಕ್ಷಣ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಮಾವಿನ ಕಾಯಿ ಮತ್ತು ಕಲ್ಲೂರು ಮೀನಿನ ಗಸಿ ರೆಡಿ ಆಯಿತು. ನೋಡಿ, ಸಣ್ಣ ಕುದಿ ಬರುವಾಗಲೇ ನಾನು ಗ್ಯಾಸ್ ಆಫ್ ಮಾಡ್ತೇನೆ.